ಅಪಘಾತದಲ್ಲಿ ಲಾರಿ ಚಾಲಕ ಬೆಂಕಿಗೆ ಆಹುತಿಯಾಗಿರುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ 29 ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡಿದ್ದ ಇಬ್ಬರು ಬೆಂಗಳೂರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕೆಲ ಗಾಯಾಳುಗಳು ತುಮಕೂರು, ಚಿತ್ರದುರ್ಗ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಸ್ಥಳಕ್ಕೆ ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಒಂದೊಂದೇ ಅಪ್ಡೇಟ್ ಸಿಗ್ತಾ ಇರೋದೀಗ. ಅಪಘಾತದಲ್ಲಿ ಲಾರಿ ಚಾಲಕ ಕೂಡ ಬೆಂಕಿಗೆ ಆಹುತಿ ಆಗಿರಬಹುದಾದ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನಿಖರವಾದಂತ ಮಾಹಿತಿ ಸಿಗ್ಬೇಕಾಗತ್ತೆ, ಅಫಿಷಿಯಲ್ ಆಗಿ ಅನೌನ್ಸ್ ಆಗ್ಬೇಕಾಗತ್ತೆ. ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ 29 ಪ್ರಯಾಣಿಕರು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಗ್ತಾ ಇದೆ. ಟೋಟಲ್ ಆಗಿ 29 ಮಂದಿ ಇದ್ರಂತೆ. ಇದರಲ್ಲಿ ಗಂಭೀರವಾಗಿ ಗಾಯಗೊಂಡವರು ಇಬ್ಬರನ್ನ ಬೆಂಗಳೂರು ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ ಕೆಲವು ಗಾಯಾಳುಗಳನ್ನ ಅಲ್ಲೇ ಸುತ್ತಮುತ್ತ ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ ಈ ತರ ಆಸ್ಪತ್ರೆಗಳಿಗೆ ರವಾನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಇನ್ನು ಈಗಾಗಲೇ ಸ್ಥಳಕ್ಕೆ ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ನಿಖರವಾದಂಥ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಬೆಂಕಿ ಹೊತ್ಕೊಂಡು ಉರಿತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಕೂಡ ಆಘಾತ ಆಗತ್ತೆ, ಆತಂಕ ತರಿಸುತ್ತೆ, ಟ್ರಾವೆಲ್ ಮಾಡೋದಕ್ಕೆ ಭಯ ಹುಟ್ಟಿಸುತ್ತೆ. ರಾತ್ರಿ ಮಲಗಿ ಏಳೋದ್ರೊಳಗೆ ಈ ಥರದೊಂದು ದುರಂತಗಳು ಸಂಭವಿಸುತ್ತೆ, ಅಥವಾ ಬಸ್ನಲ್ಲಿ ಹೋಗ್ತಾ ಇದ್ದವ್ರಿಗೆ ನಾವು ಸಾಯ್ತಾ ಇದ್ದೀವಿ ಅಂತಲೂ ಗೊತ್ತಾಗದೆ ಹೊತ್ಕೊಂಡು ಉರಿಯುತ್ತೆ ಬೆಂಕಿ ಅಂತಂದ್ರೆ ನೋಡಿ, ಇತ್ತೀಚೆಗೆ ಎಷ್ಟು ಪ್ರಕರಣಗಳನ್ನು ನಾವು ನೋಡಿದ್ವಿ. ಈ 3 ತಿಂಗಳಲ್ಲಿ ಬಸ್ಸು ಧಗ ಧಗನೆ ಬೆಂಕಿ ಹೊತ್ಕೊಂಡು ಉರಿದು ಸಾಮೂಹಿಕವಾಗಿ ಸಾವು ಸಂಭವಿಸಿರೋದು. ಈ 3 ತಿಂಗಳಲ್ಲೇ ಏನಿಲ್ಲ ಅಂತಂದ್ರು 3ರಿಂದ 4 ಪ್ರಕರಣಗಳನ್ನು ನಾವು ನೋಡಿದ್ವಿ. ಈ ಕಾರಣಕ್ಕಾಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂತಂದ್ರೆ ಭಯ. ಬಟ್ ಇಲ್ಲಿ ನೋಡಿ, ಬಸ್ನವ್ರದ್ದು ಏನು ತಪ್ಪೇ ಇಲ್ಲ. ಇಲ್ಲಿ ಪಕ್ಕದ ರೋಡಲ್ಲಿ ಬರ್ತಿದ್ದ ಲಾರಿ ಡಿವೈಡರ್ನ ಹಾರ್ಕೊಂಡು ಬಂದು ಬಸ್ಸಿಗೆ ಡಿಕ್ಕಿ ಹೊಡೆಯುತ್ತೆ ಅಂತಂದ್ರೆ ಏನು ಹೇಳಬೇಕು ಇದಕ್ಕೆ? ಲಾರಿ ಚಾಲಕ ಕೂಡ ಸಾವನ್ನಪ್ಪಿರಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಫಿಷಿಯಲ್ ಆಗಿ ಮಾಹಿತಿ ಸಿಗಬೇಕಾಗತ್ತೆ. ಅಧಿಕಾರಿಗಳೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈಗ ಮೃತದೇಹಗಳನ್ನು ಐಡೆಂಟಿಫೈ ಮಾಡೋದಿದೆಯಲ್ಲ, ಇದು ದೊಡ್ಡ ಟಾಸ್ಕ್. ಇವಾಗ ಸುಟ್ಟು ಕರ್ಕಲಾಗೋಗಿರುತ್ತೆ ದೇಹಗಳು. ಆ ಮನೆಯವರು ಇದನ್ನ ಹೇಗೆ ಒಪ್ಕೊಳ್ತಾರೋ, ಹೇಗೆ ಸಹಿಸ್ಕೊಳ್ತಾರೋ ಈ ಆಘಾತಕಾರಿ ಸುದ್ದಿಯನ್ನ. ಕೆಲವರು ತಮ್ಮವರನ್ನ ಕಣ್ಮುಂದೆನೆ ಕಳ್ಕೊಬಿಟ್ಟಿದ್ದಾರೆ, ಕೆಲವರು ಹೆಂಗೋ ಇದ್ರಲ್ಲಿ ಜೀವ ಉಳಿಸ್ಕೊಂಡಿದ್ದಾರೆ ಸ್ವಲ್ಪ ಜನ. ಆದರೆ ತಮ್ಮವರನ್ನು ಉಳಿಸ್ಕೊಳ್ಳೋದಕ್ಕಾಗಿಲ್ಲ. ಬೆಂಕಿ ಯಾವ ರೀತಿ ಹೊತ್ತುರಿತಿದೆ ನೋಡಿ ನೀವು.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಈ ಅವಘಡ ಹೇಗಾಯಿತು? ಈಗ ಸಾವು ನೋವಿನ ಬಗ್ಗೆ ಮಾಹಿತಿ ಸಿಗ್ತಾ ಇದೆ, ನಿಖರವಾಗಿ ಡೀಟೇಲ್ಸ್ ಸಿಕ್ಕಿದೆಯಾ? ಎಷ್ಟು ಸಾವು ಸಂಭವಿಸಿದೆ, ಎಷ್ಟು ಜನ ಗಾಯಾಳುಗಳಿದ್ದಾರೆ, ಸದ್ಯ ಅಲ್ಲಿನ ಪರಿಸ್ಥಿತಿ, ಸಿಚುವೇಶನ್ಸ್ ಯಾವ ಥರ ಇದೆ ಸಿದ್ದು?
ಖಂಡಿತವಾಗ್ಲೂ ನೀತಿ ಅಂದ್ರೆ ಜವಗೊಂಡನಹಳ್ಳಿ ಏನು ಬಸ್ ಬರ್ತಾ ಇತ್ತು. ಬಸ್ ಬರ್ತಾ ಇರುವಂತ ಸಂದರ್ಭದಲ್ಲಿ ಲಾರಿ ಮತ್ತು ಬಸ್ ಎರಡು ಡಿಕ್ಕಿ ಆಗಿರುವಂತ ಪ್ರಕರಣ ಕೂಡ ಬೆಳಕಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಆ ಬೆಂಗಳೂರಿನ ಗೋಕರ್ಣಕ್ಕೆ ತೆರಳ್ತಾ ಇರುವಂತ ಈ ಖಾಸಗಿ ಬಸ್ ಕೂಡ ಹೌದು. ಅದ್ರಲ್ಲಿ ಪಕ್ಕದಲ್ಲಿ ಒಂದು ಡ್ರೈವರ್ ಏನಿರುತ್ತೆ ಅದನ್ನ ಕಂಡಕ್ಟರ್ ಓಡಿಸ್ತಾ ಬರ್ತಾ ಇರ್ತಾರೆ. ಸೇರಿ 30 ಜನರು ಈ ಬಸ್ ಅಲ್ಲಿ ಡ್ರೈವರ್ ಸೇರಿ ಮತ್ತು ಕಂಡಕ್ಟರ್ ಸೇರಿ 30 ಜನರು ಈ ಬಸ್ ಅಲ್ಲಿ ಹೋಗ್ತಾ ಇದ್ದಾರೆ ಅನ್ನುವಂತ ಈಗ ಪ್ರಾಥಮಿಕ ಮಾಹಿತಿಯಲ್ಲಿ ಕೂಡ ತಿಳಿದು ಬರ್ತಾ ಇದೆ. ಈಗಾಗಲೇ 20ಕ್ಕೂ ಹೆಚ್ಚು ಜನರಿಗೆ ಸಾಕಷ್ಟು ಗಂಭೀರವಾಗಿ ಗಾಯ ಆಗಿದೆ. 10ರಿಂದ 12 ಜನ ಏನಿದ್ದಾರೆ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಕೂಡ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಹಿರಿಯೂರು ತಾಲೂಕಿನ ಜೀವನಗೊಂಡಹಳ್ಳಿ ಅನ್ನುವಂತ ಏನ್ ರಾಷ್ಟ್ರೀಯ ಏನ್ ಹೆದ್ದಾರಿ ಏನಿದೆ, ಈ ಹೆದ್ದಾರಿಯಲ್ಲಿ ಸಾಕಷ್ಟು ಬಾರಿ ಈ ರೀತಿಯಾದಂತ ಅಪಘಾತಗಳು ಆಗ್ತಾನೆ ಇದಾವೆ ಅಂತಾನೆ ಹೇಳ್ಬೋದು. ಮತ್ತು ಅದರಲ್ಲೂ ಈ ಏನು ಮಧ್ಯರಾತ್ರಿಯಲ್ಲಿ ಈ ರೀತಿ ಈ ಘಟನೆ ಆಗಿದ್ದೇನಿದೆ ನಿಜಕ್ಕೂ ಒಂದು ಜವರಾಯನ ಹಟ್ಟಹಾಸ ಅಂತಾನೆ ಹೇಳ್ಬೋದು. ಅದರಲ್ಲೂ ಖಾಸಗಿ ಬಸ್ ನಲ್ಲಿ ಒಟ್ಟು 29 ಜನರು ಪ್ರಯಾಣಿಕರಿದ್ರು ಅನ್ನುವಂತ ಪ್ರಾಥಮಿಕ ಹಂತದಲ್ಲಿ ಕೂಡ ಈಗ ತಿಳಿದು ಬರ್ತಾ ಇದೆ. 9 ಜನ ಗಾಯಾಳುಗಳಿಗೆ ಹಿರಿಯೂರು ಆಗಿರ್ಬೋದು ಮತ್ತು ಸಿರಾ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಅಲ್ಲಿ ಅಕ್ಕಪಕ್ಕದಲ್ಲಿ ಯಾವೆಲ್ಲ ಆಸ್ಪತ್ರೆಗಳಿವೆ ಆ ಆಸ್ಪತ್ರೆಗಳಿಗೆ ಈಗಾಗಲೇ ಚಿಕಿತ್ಸೆಗೆ ಕೂಡ ಕಳಿಸಲಾಗಿದೆ. ಅದರಲ್ಲೂ ಈಗಾಗಲೇ ಸಾಕಷ್ಟು ಮಾಹಿತಿ ಪ್ರಕಾರ ನೋಡ್ತಾ ಹೋದ್ರೆ ಮೃತರ ಸಂಖ್ಯೆ ಕೂಡ ಸಾಕಷ್ಟು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು ಹೇಳ್ಬೋದು. ಯಾಕಂದ್ರೆ ಆ ಖಾಸಗಿ ಬಸ್ಗೆ ಬಂದಂತವ್ರು ಯಾರೆಲ್ಲ ಬುಕ್ಕಿಂಗ್ ಮಾಡಿದ್ರು, ಆ ಬುಕ್ಕಿಂಗ್ ಇಂದ ಎಲ್ಲಿಗೆ ಹೋಗ್ತಾ ಇದ್ರು ಅನ್ನುವಂಥದ್ದನ್ನ ಮಾಹಿತಿಯನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಈಗಾಗಲೇ ಸಜೀವ ದಹನ ಆಗಿರೋರು ಯಾವುದೇ ರೀತಿಯಾಗಿ ಇವ್ರು ಯಾರು ಏನು ಅನ್ನುವಂಥದ್ದನ್ನ ಐಡೆಂಟಿಫೈ ಮಾಡದೇ ಇರುವ ರೀತಿಯಲ್ಲಿ ಕೂಡ ಆಗಿದೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗಿದೆ. ಮತ್ತು ಇನ್ನಷ್ಟು ಅವರನ್ನ ಅವರ ಕುಟುಂಬಸ್ಥರಿಗೆ ಮತ್ತು ನಿನ್ನೆ ಯಾರೆಲ್ಲ ಈ ಬಸ್ಸಿಗೆ ಹೋಗಿದ್ರು ಅನ್ನುವಂಥದ್ದನ್ನ ಬಸ್ ನಂಬರ್ ನೋಟ್ ಮಾಡ್ಕೊಂಡವ್ರು ಏನಿದ್ದಾರೆ ಅವರೆಲ್ಲರೂ ಕೂಡ ಈಗಾಗಲೇ ಚಿತ್ರದುರ್ಗ ಸಮೀಪದಲ್ಲಿದ್ದಾರೆ. ಮತ್ತು ಇದಕ್ಕಿಂತ ಮುಂಚೆ ಈ ಬಸ್ ನಲ್ಲಿ ಹೋದಂತಹ ಸಂದರ್ಭದಲ್ಲಿ ಮತ್ತು ಖಾಸಗಿ ಬಸ್ಗೆ ಮತ್ತು ಲಾರಿ ಡಿಕ್ಕಿ ಹೊಡೆಯೋಕೆ ಕಾರಣ ಏನಂದ್ರೆ ಆ ಲಾರಿಯ ಮುಂಭಾಗದಲ್ಲಿ ಬಸ್ ಹೋಗಿ ಏನ್ ಬಸ್ ಏನಿರುತ್ತೆ ಬಸ್ಸಿನ ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆದಂತ ಪರಿಣಾಮದಿಂದಾಗಿ ತೀವ್ರವಾಗಿ ಬೆಂಕಿ ಕೂಡ ಹತ್ಕೊಂಡಿರುವಂತದ್ದು. ಏನ್ ಲಾರಿಯಲ್ಲಿದ್ದಂತ ಲಾರಿ ಚಾಲಕರು ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗಿದೆ. ಇದರ ಜೊತೆಯಾಗಿ ಗಾಡಿ ನಂಬರ್ ನೋಡ್ತಾ ಹೋದ್ರೆ ಇದು ಹೈದರಾಬಾದ್ನ ಗಾಡಿ ಆಗಿರುತ್ತೆ. HR 38 AB 34455 ಅನ್ನುವಂತ ಕಂಟೈನರ್ ಲಾರಿ ಕೂಡ ಹೌದು. ಇನ್ನು ಖಾಸಗಿ ನಂಬರ್ ಬಸ್ ಆದಂತ ಇದು KA 01 AE 5217 ಅನ್ನುವಂತ ಈ ಗಾಡಿ ಕೂಡ ಆಗಿತ್ತು. ಈಗ ಈಗಾಗಲೇ ಸಾಕಷ್ಟು ಪೊಲೀಸರಾಗಿರ್ಬೋದು, ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು ನಿತಿ.
ಸಿದ್ದು, ಇದಕ್ಕೆ ಸಂಬಂಧಪಟ್ಟಂತೆಗೆ ಇದೀಗ 29 ಮಂದಿ ಟ್ರಾವೆಲ್ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಂದರೆ ಎಲ್ಲ ಯಾವ್ಯಾವ ಊರಿಗೆ ಹೋಗೋರಿದ್ರು, ಇದು ಶಿವಮೊಗ್ಗ ಲಾಸ್ಟ್ ಇತ್ತ ಅಥವಾ ಏನು ಗೆತ್ತ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಏನಾದ್ರು ಇದೆಯಾ? ಮತ್ತು ಈ ಗಾಯಾಳುಗಳು ಏನು ಹೇಳ್ತಾರೆ ಅಂದರೆ ಎಲ್ಲವನ್ನೂ ಅವರು ನೇರವಾಗಿ ನೋಡಿದವರೇ ಇರ್ತಾರೆ, ಕೆಲವರು ತಮ್ಮವರನ್ನ ಕಳ್ಕೊಂಡವರು ಕೂಡ ಇರ್ತಾರೆ. ಸೊ ಗಾಯಾಳುಗಳನ್ನ ಮಾತಾಡಿಸೋ ಪ್ರಯತ್ನ ಈ ಥರದ್ದು ಏನಾದ್ರು ಆಗಿದೆಯಾ ಸಿದ್ದು?
ಖಂಡಿತವಾಗ್ಲೂ ನಿತಿ, ಏಂದ್ರೆ ಈಗ ಸಡನ್ ಆಗಿ ಈ ರೀತಿ ಘಟನೆ ಆಗಿರೋದ್ರಿಂದಾಗಿ ಕೆಲವೊಂದಿಷ್ಟು ಜನ ಶಿವಮೊಗ್ಗ ಆಗಿರ್ಬೋದು, ಸಿರಾ ಆಗಿರ್ಬೋದು ಈ ಕಡೆನೂ ಹೋಗ್ತಾ ಇದ್ರು ಅನ್ನುವಂಥದ್ದು ಕೂಡ ಮಾಹಿತಿ ಇದೆ. ಅದರಲ್ಲೂ ಕೆಲವೊಂದಿಷ್ಟು ಜನ ಈ ಏನು ಬಸ್ ಆದಂತ ಅಪಘಾತ ಏನಿತ್ತು, ಅಪಘಾತದ ಹಿಂದೆ ಅಲ್ಲಿದ್ದಂತ ನೋಡ್ದಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು, ಈ ರೀತಿಯಾದಂತ ಘಟನೆ ನಮ್ಮ ಕಣ್ಮುಂದೆ ನಾವು ಯಾವತ್ತೂ ನೋಡಿರ್ಲಿಲ್ಲ, ಈ ಘಟನೆ ನಮ್ಮ ಕಣ್ಣಲ್ಲಿ ಅಚ್ಚಾಗಿ ಉಳಿದಿದೆ ಅನ್ನುವಂತ ಮಾತನ್ನ ಕೂಡ ಈಗ ಪ್ರಯಾಣಿಕರು ಏನು ಹಿಂದೆ ಪ್ರತ್ಯಕ್ಷದರ್ಶಿಗಳು ಏನಿದ್ರು ಅವರು ಸಹ ಹೇಳಿದ್ದಾರೆ. ಕೆಲವೊಂದಿಷ್ಟು ಜನ ಏನು ಬಸ್ನಲ್ಲಿ ದಿಢೀರಂತ ಹೊರಗಡೆ ಬಂದವ್ರಿಗೆ ಯಾವುದೇ ರೀತಿಯಾಗಿ ಸಣ್ಣ ಪುಟ್ಟ ಗಾಯಗಳು ಈ ರೀತಿ ಆಗಿದೆ ಹೊರತಾಗಿ ಏನು ಸ್ಥಳದಲ್ಲೇ ಅಲ್ಲಿ ಇದ್ದಂತ ಏನು 12 ಜನ ಗಾಯಗಳೇನಿದ್ರು ಅವರು ಈಗ ಸಣ್ಣ ಪುಟ್ಟ ಗಾಯಗಳಾಗಿರೋರ್ನ ಹಿರಿಯೂರು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. 29 ಜನರ ಇದ್ದಂತ ಸಂದರ್ಭದಲ್ಲಿ 7 ಜನರನ್ನ ಸಿರಾ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನಿಬ್ಬರಿಗೆ ಜೋರಾದ ಏನು ಗಂಭೀರವಾದಂತ ಗಾಯ ಆಗಿದ್ರಿಂದಾಗಿ ಅವ್ರನ್ನ ಬೆಂಗಳೂರು ಆಸ್ಪತ್ರೆಗೆ ಆಗ್ಲೇ ರವಾನೆ ಮಾಡಲಾಗಿದೆ ಅನ್ನುವಂಥದ್ದನ್ನ ಸ್ಥಳಕ್ಕೆ ಭೇಟಿ ನೀಡಿರುವಂತ DYSP Shivakumar ಕೂಡ ತಿಳಿಸಿದ್ದಾರೆ ಅನ್ನುವಂಥದ್ದು ಹೇಳ್ಬಾರ್ದು. ಜೊತೆಗೆ ಅಲ್ಲಿ ಯಾರೆಲ್ಲ ಇದ್ರು, ಈಗ ಖಾಸಗಿ ಬಸ್ ನಲ್ಲಿ ಇದ್ದಂತವ್ರು ಎಲ್ಲರೂ ಸಂಪೂರ್ಣವಾಗಿ ಮಾಹಿತಿ ಕೂಡ ಇನ್ನೂವರೆಗೂ ಲಭ್ಯವಾಗ್ತಿಲ್ಲ. ಯಾಕಂದ್ರೆ ಖಾಸಗಿ ಬಸ್ ನಲ್ಲಿ ಸಜೀವ ದಹನ ಸಂಖ್ಯೆ ಜಾಸ್ತಿ ಇರೋದ್ರಾಗಿ ಅವ್ರು ಎಲ್ಲಿಗೆ ಹೋಗ್ತಾ ಇದ್ರು ಏನು ಅನ್ನುವಂಥದ್ದನ್ನ ಬುಕ್ಕಿಂಗ್ ಮೇಲೆ ಮುಖಾಂತರ ಗೊತ್ತಾಗುವ ಸಾಧ್ಯತೆಗಳೇ ಜಾಸ್ತಿ ಇರುವಂತದ್ದು ನೀತಿ.
ಸಿದ್ದು, ಈಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಅವಘಡ ಸಂಭವಿಸಿರೋದು, ಸೊ ಈಗ ಕ್ಲಿಯರ್ ಮಾಡಲಾಗಿದೆ ಅಂದರೆ ಬೇರೆ ವೆಹಿಕಲ್ಸ್ಗಳಿಗೆ ದಾರಿ ಮಾಡಿಕೊಡ್ಬೇಕಾಗತ್ತೆ. ಒಂದು ಬೆಳಗಿನ ಜಾವ ಆಗಿರುವಂಥ ಘಟನೆ ಇದು, ಮೃತದೇಹಗಳನ್ನು ಹೊರಗೆ ತೆಗಿಬೇಕಾಗತ್ತೆ, ಗಾಯಾಳುಗಳನ್ನು ಹೊರಗಡೆ ಶಿಫ್ಟ್ ಮಾಡಬೇಕಾಗತ್ತೆ. ಕ್ಲಿಯರೆನ್ಸ್ ಆಗಿದೆಯಾ ಏನು ಅಂತ ಸಿದ್ದು?
ನಿತಿ, ನಿಜಕ್ಕೂ ಹೇಳ್ಬೇಕಂದ್ರೆ ಗುರುಹತ್ತು ಕ್ರಾಸ್ ಬಳಿಯಿಂದ ಏನಿದು ಭೀಕರ ಅಪಘಾತ ಆಯ್ತು, ಇದು ಬೆಂಗಳೂರಿನ ಮುಖ್ಯ ಹೆದ್ದಾರಿ ಕೂಡ ಹೌದು. 48 ಸಂಪೂರ್ಣವಾಗಿ ಈಗಾಗಲೇ ಟ್ರಾಫಿಕ್ ಜಾಮ್ ಆಗಿದೆ. ಸುಮಾರು 30 ಕಿಲೋಮೀಟರ್ನಷ್ಟು ದೂರ ಟ್ರಾಫಿಕ್ ಜಾಮ್ ಆಗಿದೆ. ಇನ್ನೂ ಟ್ರಾಫಿಕ್ ಜಾಮ್ ಆಗುವಂತ ಸಂಭೋಗ ಕೂಡ ಜಾಸ್ತಿ ಇದೆ. ಯಾಕಂದ್ರೆ ರಸ್ತೆ ಮಧ್ಯದಲ್ಲಿ ಒಂದು ಲಾರಿ ಮತ್ತು ಒಂದು ಬಸ್ ಅಪಘಾತ ಆಗಿರೋದ್ರಿಂದಾಗಿ ಸಂಪೂರ್ಣವಾಗಿ ರಸ್ತೆ ಪೂರ್ತಿ ಬ್ಲಾಕ್ ಆಗಿದೆ. ಬ್ಲಾಕ್ ಆಗಿದ್ರಿಂದಾಗಿ ಅಷ್ಟು ಬೇಗವಾಗಿ ವೆಹಿಕಲ್ಗಳನ್ನ ತರಿಸಿ, ಕ್ರೇನ್ಗಳನ್ನ ತರಿಸಿ ಬಸ್ ಎತ್ತೋದಾಗಿರ್ಬೋದು ಮತ್ತು ಲಾರಿಗಳನ್ನ ಎತ್ತೋದಾಗಿರ್ಬೋದು, ಪೊಲೀಸರಿಗೆ ಮತ್ತು ಸ್ಥಳೀಯ ಅಧಿಕಾರಿಗಳಿಗೆ ಅಷ್ಟಿಷ್ಟಾದಂತ ಇದು ಕೆಲಸ ಕೂಡ ಆಗಿಲ್ಲ. ಅಂದ್ರೆ ಈಗಾಗ್ಲೇ 30 ಕಿಲೋಮೀಟರ್ಗೂ ಹೆಚ್ಚು ಟ್ರಾಫಿಕ್ ಜಾಮ್ ಆಗಿರೋದ್ರಿಂದಾಗಿ ಈ ಕ್ರೇನ್ ಎತ್ತಲಿಕ್ಕೆ ಮತ್ತು ಟ್ರಕ್ ನ ಎತ್ತೋದಕ್ಕೆ ಬರ್ಬೇಕಾಗಿರುವಂತಹ ಲಾರಿಗಳಿವೆ, ಅವರು ಕೂಡ ಬಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಸಮಯಗಳು ಕೂಡ ಬೇಕಾಗುತ್ತೆ. ಯಾಕಂದ್ರೆ ಈ ಅವಘಡ ಆಗಿರುವಂತದ್ದು ಸಣ್ಣದಲ್ಲ, ದೊಡ್ಡದಾಗಿರುವಂತಹ ಅವಘಡದಿಂದಾಗಿ ಅಲ್ಲಿಂದ ಏನು ಶಿಫ್ಟ್ ಮಾಡೋದಕ್ಕೆ ಸಾಕಷ್ಟು ಸಮಸ್ಯೆ ಕೂಡ ಆಗುವಂತದ್ದು ಕೂಡ ಇದೆ. ಆಗ್ಲೇ ಹೆದ್ದಾರಿ ಬಲಬದಿ ಏನ್ ರಸ್ತೆ ಏನಿತ್ತು ಆ ಸಾಕಷ್ಟು ವಾಹನಗಳ ಸಾಲ ಸಾಲಾಗಿ ನಿಂತಿದೆ. ಸದ್ಯ ಈಗ 30 ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂಥದ್ದು ಕೂಡ ಲಭ್ಯವಾಗ್ತಾ ಇದೆ. ಮತ್ತು ಅಲ್ಲಿರುವಂತಹ ಟ್ರಾಫಿಕ್ ಪೊಲೀಸರಾಗಿರ್ಬೋದು, ಚಿತ್ರದುರ್ಗ ಮತ್ತು ಹಿರಿಯೂರು, ತುಮಕೂರು ಸ್ಥಳೀಯ ಪೊಲೀಸರು ಕೂಡ ಈಗಾಗಲೇ ಈ ರಸ್ತೆಯನ್ನ ಸರಿ ಮಾಡ್ಕೊಡ್ಲಿಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ ಸಿದ್ದು, ಇನ್ನು ಈ ಮೃತದೇಹಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರವರ ಫ್ಯಾಮಿಲಿಗೆ ಇನ್ಫಾರ್ಮೇಷನ್ ಮಾಡುವಂಥದ್ದು, ಈ ಥರದ ಪ್ರಕ್ರಿಯೆಗಳು ಯಾವ ಥರ ನಡೀತಾ ಇದೆ ಅಂತ, ಯಾರಾದರೂ ಫ್ಯಾಮಿಲಿಯವ್ರು ಬರ್ತಾ ಇರೋದು ಈ ಥರದ್ದು ಆಗಿದೆಯಾ? Because ಎಲ್ಲ ಹಬ್ಬದ ಸಂಭ್ರಮದಲ್ಲಿ ಇರ್ತಾರೆ ಅಥವಾ ಹೊಸ ವರ್ಷದ ಸಂಭ್ರಮದಲ್ಲಿ ಇರ್ತಾರೆ, ಮನೆಯವ್ರಿಗೆ ಎಲ್ರಿಗೂ ಒಂದು ಆಘಾತದ ವಿಚಾರ. ಸೊ ಆ ನಿಟ್ಟಿನಲ್ಲಿ ಯಾರು ಮುತುವರ್ಜಿ ವಹಿಸ್ತಾ ಇದ್ದಾರೆ, ಏನಾದರೂ ಡೀಟೇಲ್ಸ್ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು, ಯಾವ ಥರ ಮುತುವರ್ಜಿ ವಹಿಸ್ತಾ ಇದ್ದಾರೆ ಅಂತ ಸಿದ್ದು?
ಖಂಡಿತವಾಗ್ಲೂ ನೀತಿ, ಇವತ್ತು ಕ್ರಿಶ್ಚಿಯನ್ ಹಬ್ಬ ಕೂಡ ಹೌದು ಮತ್ತು 2025ರ ಕೊನೆ ದಿನಗಳು ಕೂಡ ಹೌದು. ಇದು 2025ರ ಕೊನೆ ದಿನಗಳೇನಿದೆ ನಿಜಕ್ಕೂ ಕೊನೆಯ ಹಂತದವರೆಗೂ ಕೂಡ ನಮಗೆ ಇದು ಅಚ್ಚಳಿಯಾಗಿ ಉಳಿಯುವಂತ ಸಾಧ್ಯತೆಗಳಿದೆ. ಮತ್ತು ಇವತ್ತು ಈ ಘಟನೆ ಏನಿದೆ, ಈ ಘಟನೆಯನ್ನ ಎಂದೂ ಮರೆಯಕ್ಕಾಗಲ್ಲ ಅನ್ನುವಂತ ಘಟನೆ ಇಡೀ ನಮ್ಮ ಕರ್ನಾಟಕದ ಜನತೆಗೆ ಕೂಡ ಆಗಿದೆ ಅಂತ ಹೇಳ್ಬೋದು. ನಾವು ಕಳೆದ ಆಂಧ್ರದಲ್ಲಿ ಕೂಡ ನೋಡಿದ್ವಿ, ಆಂಧ್ರ ಬಸ್ ಏನ್ ದುರಂತ ಆಗಿತ್ತು, ಆ ದುರಂತ ನಿಜಕ್ಕೂ ಹಂಗೆ ಉಳಿದಿತ್ತು. ಅದು ಆಂಧ್ರ ಆದಂತ ಘಟನೆ ಮರೆಮಾಚುವಲ್ಲೇ ಕರ್ನಾಟಕದಲ್ಲಿ ಈ ರೀತಿಯಾದಂತ ಒಂದು ಘಟನೆ ಆಗುತ್ತೆ ಅಂತ ಹೇಳಿ ಯಾರು ಕೂಡ ಊಹೆ ಮಾಡ್ಕೊಂಡಿಲ್ಲ. ಅದೇ ರೀತಿಯಾಗಿ ಈಗ ಮತ್ತೆ ಈ ರೀತಿ ಈ ಘಟನೆ ಏನಿದೆ ನಿಜಕ್ಕೂ ಹಾಗೆ ತಲೆಯಲ್ಲಿ ಉಳಿಯುವಂತ ಪರಿಸ್ಥಿತಿ ಕೂಡ ಇದೆ. ಮತ್ತೆ ಜೊತೆಗೆ ಈಗ ಈ ಘಟನೆಯಲ್ಲಿ ಏನು ಪ್ರಯಾಣಿಕರ ಏನಿದ್ರು ಆ ಪ್ರಯಾಣಿಕರ ಕುಟುಂಬಸ್ಥರು ಕೂಡ ಈಗಾಗ್ಲೇ ಬಸ್ ನಂಬರ್ ಆಗಿರ್ಬೋದು ಮತ್ತು ಇಷ್ಟೊತ್ತಿಗೆ ಹೋಗಿ ತಲುಪಬೇಕಾಗಿರುವಂತ ಬಸ್ ಇನ್ನೂ ತಲುಪಿಲ್ಲ ಅನ್ನುವಂತ ಆತಂಕದಲ್ಲಿದ್ದಂತ ಕುಟುಂಬಸ್ಥರು ಕೂಡ ಅವರ ಪೇರೆಂಟ್ಸ್ ಗಳು ಕೂಡ ಇದ್ರ ಬಗ್ಗೆ ಸಾಕಷ್ಟು ಚಿಂತನೆ ಮಾಡಿ ಈಗಾಗ್ಲೇ ಪ್ರಯಾಣಿಕರ ಕುಟುಂಬಸ್ಥರು ಏನಿದ್ದಾರೆ ಈಗಾಗ್ಲೇ ಚಿತ್ರದುರ್ಗ ಹತ್ರ ಕೂಡ ತೆರಳಿ ಬರ್ತಾ ಇದ್ದಾರೆ. ಯಾಕಂದ್ರೆ ಈಗ ಹೋದ ತಕ್ಷಣ ಬಸ್ನಲ್ಲಿ ಸಜೀವದಾನ ಆಗಿರುವಂತ ಮೃತದೇಹಗಳಿವೆ, ಅವುಗಳನ್ನ ಯಾವುದೇ ರೀತಿಯಾಗಿ ಪತ್ತೆ ಹಚ್ಚಕ್ಕೆ ಸಾಧ್ಯ ಇಲ್ಲ. ಮತ್ತು ಈಗಾಗ್ಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಅಲ್ಲಿರುವಂತಹ ಮೃತದೇಹಗಳ DNA ಏನಿರುತ್ತೆ ಆ DNA ಕೂಡ ಚೆಕ್ ಮಾಡುವ ಮೂಲಕ ಆ ಮೃತದೇಹಗಳನ್ನ ಗುರುತಾಗ್ತದೆ. ಹೀಗಾಗಿ ಅವರು ಪ್ರಯಾಣಿಕರನ್ನ ಕೂಡ ಈಗಾಗ್ಲೇ ಕರೆತರ್ತಾ ಇದ್ದಾರೆ. ಅವ್ರ ಕುಟುಂಬಸ್ಥರು ಕೂಡ ಆಗಿರ್ಬೋದು, ಕುಟುಂಬಸ್ಥರು ಕೂಡ ಈಗಾಗ್ಲೇ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಜಕ್ಕೂ ಈ ಘಟನೆ ಇದೆಯಲ್ಲ, ಬಸ್ ಹತ್ತಿ ಹುರಿದಿದ್ದೇನಿದೆಯಲ್ಲ, ಇದ್ಯಾವುದಕ್ಕೂ ಈಗ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡೋದಾಗಿರ್ಬೋದು, ಈ ಹಬ್ಬದ ವಾತಾವರಣ ಕೂಡ ಹೋಗಿ ಜವರಾಯನ ಅಟ್ಟಹಾಸ ಮೆರೆದಿದೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಯ್ಯಯ್ಯೋ.